ಈ ನೋಟ್ ಬ್ಯಾನ್ ಆದ ನಂತರ, ಹಾಗೆ ಇದು ಏನು ಕೊರೋನಾ ಸಂದರ್ಭದಲ್ಲಿ ಅಟ್ಟರ್ಲಿ ಫೈಲ್ಡ್ ಗೌರ್ಮೆಂಟ್ ಅಂತಿದ್ದರೆ ಅದು ನರೇಂದ್ರ ಮೋದಿ ಗೌರ್ಮೆಂಟ್ ಅಂತ ಹೇಳಿ ಅನ್ನಿಸ್ತಾ ಇದೆ. ಜನೋಪಯೋಗಿಯಾಗಿರೋಂತಹ ಯಾವುದೇ ಕಾರ್ಯಕ್ರಮಗಳನ್ನು ಜಾರಿಗೆ ತರೋದ್ರಲ್ಲಿ ಮೋದಿ ಸರ್ಕಾರ ಅಟ್ಟರ್ಲಿ ಫೈಲ್ಡ್ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಧರ್ಮ ಮತ್ತು ದೇಶಪ್ರೇಮ ಅನ್ನುವ ನೆವದಲ್ಲಿ ಅವರು ಮತಗಳನ್ನು ಕೇಳ್ತಾ ಇದ್ದಾರೆ.
ಸರ್, ನಮಸ್ತೆ ಸರ್.
Thank you.
ಈ ಬಾರಿ 2024ರಲ್ಲಿ ಮತ್ತೆ ಚುನಾವಣೆ ಬಂದಿದೆ, ಲೋಕಸಭೆ ಚುನಾವಣೆ. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವ ಅಧಿಕಾರಕ್ಕೆ ಬಂದು 10 ವರ್ಷಗಳು ಪೂರೈಸ್ತಾ ಬಂತು. ಈ ಬಾರಿ ಈಗೇನು ಚುನಾವಣೆ ಘೋಷಣೆ ಆಗಿ, ಆಲ್ರೆಡಿ ಘೋಷಣೆ ಆಗಿದೆ, ಇನ್ನೊಂದು ತಿಂಗಳಲ್ಲಿ ಚುನಾವಣೆಯೂ ನಡೆದೋಗುತ್ತೆ. 10 ವರ್ಷದ ನರೇಂದ್ರ ಮೋದಿಯವರ ಆಡಳಿತದಿಂದ ದೇಶದ ಜನರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಏನೇನು ಅನುಕೂಲಗಳಾಗಿದ್ದಾವೆ ಸರ್?
ಇಲ್ಲಿ ಬಹಳ ಮುಖ್ಯವಾಗಿ ನರೇಂದ್ರ ಮೋದಿಯವರ ಆಳ್ವಿಕೆಯಿಂದ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಒಂದು ಅನುಕೂಲ ಆಗಿದೆ ಅಂತೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಅಕೌಂಟ್ಗೆ 2000 ರೂಪಾಯಿ ಹಾಕೋದ್ರ ಮುಖಾಂತರವಾಗಿ ಅದೊಂದು ಕಣ್ಣಿಗೆ ಕಾಣಂತಹ ಒಂದು ಇದು, ಅಂದರೆ ರೈತರ ಅಕೌಂಟ್ಗಳಿಗೆ ಬರ್ತಾ ಇದೆ ಅನ್ನೋಂಥದ್ದು ಒಂದು ಬಿಟ್ಟರೆ ಮತ್ತು ಬೇರೆ ತರಹದ ಯಾವ ಇವುಗಳು ಸಹ ನಮಗೆ ಕಾಣಿಸ್ತಾ ಇಲ್ಲ. ಆದರೆ ಭಾರತೀಯ ಜನತಾ ಪಕ್ಷ ತನ್ನ ಆರ್ಗನೈಜೇಷನಲ್ ಸಂಘಟನಾತ್ಮಕ ಶಕ್ತಿಯಿಂದಷ್ಟೇ ಅದು ಇವತ್ತು ಜನರ ಮನಸ್ಸಲ್ಲಿ ಉಳಿದಿದೆಯೇ ಹೊರತು ಬೇರೆ ಜನೋಪಯೋಗಿ ಕಾರ್ಯಕ್ರಮಗಳಿಂದ ಅದು ಜನರ ಮನಸ್ಸಲ್ಲಿ ಉಳಿದಿಲ್ಲ ಅನ್ನೋಂಥದ್ದು ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಕ್ಕಂಥ ಒಂದು ಸತ್ಯ. ಮತ್ತು ಅದು ಅಲ್ಲದೆ ಈ ನೋಟ್ ಬ್ಯಾನ್ ಆದ ನಂತರ, ಹಾಗೆ ಇದು ಏನು ಕೊರೋನಾ ಸಂದರ್ಭದಲ್ಲಿ ಅಟ್ಟರ್ಲಿ ಫೈಲ್ಡ್ ಗೌರ್ಮೆಂಟ್ ಅಂತಿದ್ದರೆ ಅದು ನರೇಂದ್ರ ಮೋದಿ ಗೌರ್ಮೆಂಟ್ ಅಂತ ಹೇಳಿ ಅನ್ನಿಸ್ತಾ ಇದೆ. ಮತ್ತು ಇನ್ನೂ ಒಂದು ಬಹಳ ಮುಖ್ಯವಾಗಿರೋಂಥ ಇದನ್ನು ನಾನು ಹೇಳಬೇಕು ಅಂದರೆ, ಯಾವ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಭೂ ಸುಧಾರಣೆ ಅನ್ನೋಂಥದ್ದು ಅತ್ಯಂತ ಕರಾರುವಕ್ಕಾಗಿ ಜಾರಿ ಆಗೋದರ ಮುಖಾಂತರವಾಗಿ ಗೇಣಿ ಪದ್ಧತಿ ಅನ್ನೋಂಥದ್ದು ನಿರ್ಮೂಲನೆ ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಶಾಂತವೇರಿ ಗೋಪಾಲಗೌಡ, ಕಡಿದಾಳು ಮಂಜಪ್ಪ ಇವರೆಲ್ಲರ ನಿರಂತರ ಪರಿಶ್ರಮದ ಆಧಾರದ ಮೇಲೆ 1973ರಲ್ಲಿ ಭೂ ಸುಧಾರಣೆ ಅನ್ನೋಂಥದ್ದು ಜಾರಿಗೆ ಬಂದ ನಂತರ, ಅದು ದೇವರಾಜ ಅರಸರವರು ಮುಖ್ಯಮಂತ್ರಿಯಾಗಿದ್ದರು, ಬಂದ ನಂತರ ಇಡೀ ಗೇಣಿದಾರ ಕುಟುಂಬಗಳು ಅವತ್ತು ಕಾಂಗ್ರೆಸ್ಸಿಗೆ ಬೆಂಬಲವಾಗಿ ನಿಂತ್ಕೊಂಡಿತ್ತು. ಅಂಥದ್ದೊಂದು ಪುರೋಗಾಮಿಯಾಗಿರೋಂಥ, ಪ್ರಗತಿಪರವಾಗಿರೋಂಥ, ಜನೋಪಯೋಗಿಯಾಗಿರೋಂತಹ ಯಾವುದೇ ಕಾರ್ಯಕ್ರಮಗಳನ್ನು ಜಾರಿಗೆ ತರೋದ್ರಲ್ಲಿ ಮೋದಿ ಸರ್ಕಾರ ಅಟ್ಟರ್ಲಿ ಫೈಲ್ಡ್ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವತ್ತು ಜೀತ ಪದ್ಧತಿ ವಿಮುಕ್ತಿ, ಬ್ಯಾಂಕ್ ರಾಷ್ಟ್ರೀಕರಣ, ಹಾಗೆಯೇ ಅದರ ನಂತರ ಬಂದಿರೋಂತಹ ಮನಮೋಹನ್ ಸಿಂಗ್ರವರ ಕಾಲದಲ್ಲಿ ಬಂದಿರೋಂತಹ ಇದು ಬಹಳ ಮುಖ್ಯ ಅಂತಂದರೆ ಅದನ್ನು ಪದೇ ಪದೇ ನಾವು ನೆನಪನ್ನು ಮಾಡ್ಕೊಳ್ತಾನೆ ಇರಬೇಕು. ಅದೇನು ಅಂತಂದರೆ ಉದ್ಯೋಗ ಖಾತ್ರಿ ಯೋಜನೆ, ಅದು ಇನ್ನಷ್ಟು ಪರಿಣಾಮಕಾರಿ ಆಗಬೇಕಾಗಿತ್ತು. ಅದು ಸಹ ಪರಿಣಾಮಕಾರಿಯಾಗಿ 100-150 ದಿನಗಳ ಉದ್ಯೋಗ ಇಲ್ಲ. ಆದ್ದರಿಂದ ಕರ್ನಾಟಕದ ದೃಷ್ಟಿಕೋನದಿಂದ ನಾನು ಮಾತಾಡೋದಾದರೆ, ನರೇಂದ್ರ ಮೋದಿಯವರು ಬರ್ತಾರೆ, ಬಂದು ರೋಡ್ ಶೋಗಳನ್ನು ಕೊಡ್ತಾರೆ, ತುಂಬ ಅದ್ಭುತವಾಗಿ ಮಾತನಾಡ್ತಾರೆ, ಜನರನ್ನು ಸೆಳೀತಾರೆ, ಮತ್ತು ಧರ್ಮ ಮತ್ತು ದೇಶಪ್ರೇಮ ಅನ್ನುವ ನೆವದಲ್ಲಿ ಅವರು ಮತಗಳನ್ನು ಕೇಳ್ತಾ ಇದ್ದಾರೆ. ಅಭಿವೃದ್ಧಿಯ ನೆಪದಲ್ಲಿ ಅವರು ಓಟ್ಗಳನ್ನು ಕೇಳದೇ ಇರೋಂಥದ್ದೇ ಅವರಿಗೆ ಮುಖ್ಯವಾಗಿ. ನಮ್ಮ Shivamogga ಜಿಲ್ಲೆ ಸಮಾಜವಾದಿ ನೆಲ, ಶಾಂತವೇರಿ ಗೋಪಾಲಗೌಡ, ಕಡಿದಾಳು ಮಂಜಪ್ಪನವರ ತರಹದ ಹೋರಾಟಗಾರರ ನೆಲ. ಈ ನೆಲದಲ್ಲಿ ನಿಜವಾಗಿಯೂ ಆಗಬೇಕಾಗಿರೋಂಥ ಕೆಲಸಗಳು ಆಗಿಲ್ಲ. ಅತಿ ಹೆಚ್ಚು ದೇವರಾಜ ಅರಸರವರ ಕಾಲದಲ್ಲಿ, ಗೋಪಾಲಗೌಡರ ಕಾಲದಲ್ಲಿ, ಹಾಗೆ ಅಂದರೆ 50, 60, 70, 80ರ ದಶಕದವರೆಗೆ ಗೇಣಿದಾರರ ಪರವಾಗಿ ಒಂದು ಸರ್ಕಾರ ಇರ್ತಿತ್ತು, ನಿರುದ್ಯೋಗಿಗಳ ಪರವಾಗಿ ಒಂದು ಸರ್ಕಾರ ಇರ್ತಿತ್ತು. ಅದು ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೀವು ಹೇಳಿದ್ರಿ ಮೊದಲು ಶಾಂತವೇರಿ ಗೋಪಾಲ್ ಗೌಡ್ರನ್ನೆಲ್ಲ, ಕಡಿದಾಳ್ ಮಂಜಪ್ಪನವ್ರನ್ನೆಲ್ಲ. ಅದೇ ರೀತಿ ಒಟ್ಟಾರೆ ಈ Shivamogga ಜಿಲ್ಲೆ ಎಲ್ಲ ಚಳುವಳಿಗಳ ಹುಟ್ಟು, ದಲಿತ ಚಳುವಳಿ, ರೈತ ಚಳುವಳಿ, ಈ ಚಳುವಳಿಗಳ ಹುಟ್ಟೂರಿನಲ್ಲಿ ಇತ್ತೀಚೆಗೆ ಒಂದು ಧರ್ಮ ರಾಜಕಾರಣ ನಡೀತಿದೆ ಅನ್ನುವ ಮಾತು, ಅಭಿಪ್ರಾಯ ಸೃಷ್ಟಿಯಾಗಿದೆ. ಏನು ಹೇಳ್ತೀರಿ?
ಈ ಧರ್ಮ ರಾಜಕಾರಣ ನಡೆಯೋದಕ್ಕೆ ಬಹಳ ಪ್ರಮುಖವಾಗಿರೋಂಥ ಕಾರಣ ಇದು ಅಸಹಿಷ್ಣುತೆ, ಹಾಗೆ ಸಹನೆ ಇಲ್ಲದೆ ಇರತಕ್ಕಂಥದ್ದು. ಯಾಕೆ ಧರ್ಮ ರಾಜಕಾರಣವೇ ಇಲ್ಲಿ ಇಂಪಾರ್ಟೆಂಟ್ ಆಗಿದೆ ಅಂತಂದರೆ, ಬಡವರ ಬಗ್ಗೆ ಆಗಿ ಮಾತನಾಡ್ತಾ ಇದ್ದಂಥ ಸರ್ಕಾರಗಳಿರ್ತಾ ಇದ್ವಿ. ಇದು ನಿರುದ್ಯೋಗಿಗಳ ಪರವಾಗಿ, ದಲಿತರ ಪರವಾಗಿ, ರೈತರ ಪರವಾಗಿ ಮಾತನಾಡಿದ್ರೆ, ಈಗ ಇರ್ತಕ್ಕಂತಹ ರಾಜಕಾರಣ ಹೇಗೆ ಅಂತಂದರೆ, ಯುವ ಜನರ ಮನಸ್ಸನ್ನು ಹಾಗೂ ಬೇರೆ ಬೇರೆ ಕೋಮುವಾದಿಗಳ ಮನಸ್ಸುಗಳನ್ನು ಕ್ರೋಢೀಕರಣ ಮಾಡೋದಕ್ಕೆ ಧರ್ಮ ರಾಜಕಾರಣ ಅನ್ನೋಂಥದ್ದು 90ರ ದಶಕದ ನಂತರ ಶುರುವಾಗಿದೆ. ಅದನ್ನು ಶುರು ಮಾಡಿರೋಂಥದ್ದೇ ಭಾರತೀಯ ಜನತಾ ಪಕ್ಷ. ಇದು ಯಾಕಾಗಿ ಆ ತರಹ ಕ್ರೋಢೀಕರಣ ಆಯಿತು ಅನ್ನೋದಕ್ಕೆ ನಾನೊಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ಈ Shivamogga ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಕಬ್ಬು ಬೆಳೆಗಾರರ ಸಂಘ ಅನ್ನೋಂಥದ್ದು ಮರುಹುಟ್ಟನ್ನು ಪಡ್ಕೊಳ್ಳೋದ್ರ ಮುಖಾಂತರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘವಾಗಿ 80ರ ದಶಕದಲ್ಲಿ ಆವಿರ್ಭವಿಸಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ಬೋದು ಅಥವಾ ಓದಿರ್ಬೋದು, ಅಧ್ಯಯನಿಸಿರ್ಬೋದು, ಎಲ್ಲದೂ ಸಹ ನಿಮ್ಗೆ ಗೊತ್ತಿದೆ. ಆದರೆ ಇಲ್ಲಿ ಯಾಕೆ ಧರ್ಮ ಅನ್ನೋಂಥದ್ದೇ ಬಹಳ ಪ್ರಮುಖ ಆಯಿತು ಅಂತಂದರೆ, ಈ ಪಕ್ಷಗಳಿದ್ವಲ್ಲ, ಜನತಾದಳ, ಕಾಂಗ್ರೆಸ್ಸು, ಹಾಗೆ ರಾಜ್ಯ ರೈತ ಸಂಘದಲ್ಲಿ ಆಗಿರೋಂಥ ವಿಘಟನೆಗಳು, ದಲಿತ ಚಳುವಳಿಯಲ್ಲಿ ಆಗಿರೋಂಥ ವಿಘಟನೆಗಳನ್ನು ಈ ಕೋಮುವಾದಿ ಶಕ್ತಿಗಳು ತಮ್ಮ ಅಭ್ಯುದಯಕ್ಕೆ ಬಳಸ್ಕೊಂಡಿದ್ದರಿಂದಲೇ ಇಲ್ಲಿ ಕೋಮುವಾದಿ ಶಕ್ತಿಗಳ ವಿಜೃಂಭಣೆಗೆ ಒಂದು ದೊಡ್ಡ ಕೊಡುಗೆಯಾಗಿ ಪರಿಣಮಿಸಿದೆ. ಇಲ್ಲಿ ಜನಪರ ಚಳುವಳಿಗಳು ತಮ್ಮ ಸೋಲನ್ನು ಒಪ್ಕೋಬೇಕು, ಮತ್ತು ರೈತ ಸಂಘ, ರೈತ ಚಳುವಳಿ ಮತ್ತು ದಲಿತ ಚಳುವಳಿಗಳು ಮತ್ತೆ ಒಂದಾಗಿ ಹೊಸ ರಾಜಕೀಯಕ್ಕೆ ಒಂದು ನಾಂದಿ ಹಾಡಿದ್ರೆ ಖಂಡಿತವಾಗಿಯೂ ಸಹ ಇವರಿಗೆ ನೆಲೆ ಇಲ್ಲ ಆಗುತ್ತೆ. ಯಾರಿಗೆ? ಈ ಕೋಮು ಧ್ರುವೀಕರಣದಲ್ಲಿ ತೊಡಗಿರೋಂಥ ರಾಜಕೀಯ ಪಕ್ಷಗಳಿಗೆ, ಸಂಘಟನೆಗಳಿಗೆ, ಪರಿವಾರಗಳಿಗೆ. ಬಹಳ ಮುಖ್ಯವಾಗಿ ಇವತ್ತು ನೋಡಿ, ಇವತ್ತು ಬರ ಇದೆ. ನಮ್ಮ ತೀರ್ಥಹಳ್ಳಿಯಂತಹ ಒಂದು ಅಪ್ಪಟ ಮಲೆನಾಡಿನ ಹಾಗೂ ಪಶ್ಚಿಮ ಘಟ್ಟದ ಅಂಚಿನಲ್ಲಿರತಕ್ಕಂಥ ಗ್ರಾಮಗಳಲ್ಲಿ ಇವತ್ತು ಕುಡಿಯೋ ನೀರಿಗೆ ತತ್ವಾರ ಉಂಟಾಗಿದೆ. ನೀವು 750-800 ಅಡಿ ಬೋರನ್ನು ಕೊರೆದರೂ ಸಹ ನೀರಿಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇದೆ. ಹಾಗೆಯೇ ನಾವು ಜಲಜೀವನ್ ಮಿಷನ್ನಿನ ಮೂಲಕ ಇಡೀ ಎಲ್ರಿಗೂ ಸಹ ನಾವು ನೀರನ್ನು ಕೊಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಜಲಜೀವನ್ ಮಿಷನಲ್ಲಿ ಬರೀ ನಲ್ಲಿಗಳಿದ್ದಾವೆ ಹೊರತು ನೀರು ಬರ್ತಾ ಇಲ್ಲ. ಕುಡಿಯೋ ನೀರಿಂದೇ ಬಹಳ ದೊಡ್ಡ ತತ್ವಾರ ಇವತ್ತಿದೆ. ಹಳ್ಳ, ಸಣ್ಣ ಪುಟ್ಟ ತೊರೆಗಳು, ಹಳ್ಳಗಳು, ಗುಂಡಿಗಳೆಲ್ಲ ಬತ್ತಿ ಹೋಗಿರುವಂಥದ್ದು ಮಾತ್ರ ಅಲ್ಲ, ನಿತ್ಯ ಹರಿದ್ವರ್ಣ ಕಾಡಿನ ತರಹ ನಿತ್ಯ ನೂತನೆಯಾಗಿ ಹರಿತಾ ಇದ್ದಂತಹ ತುಂಗೆ ಸಹ ತನ್ನ ಒಡಲನ್ನು ಇವತ್ತು ಬತ್ತಿಸ್ಕೊಳ್ತಾ ಇದ್ದಾಳೆ. ಆಕೆಯ ಒಡಲು ಚೆಟ್ಟಾಗಿದೆ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಕುಡಿಯೋ ನೀರಿಗೆ ಸಂಬಂಧಪಟ್ಟ ಹಾಗೆ ಈ ಸರ್ಕಾರಗಳು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಂಡಿಲ್ಲ. ಇವೆಲ್ಲವೂ ಸಹ ನಮಗೆ ಏನಾಗಿದೆ ಅಂತ ಅಂದರೆ, ಇಲ್ಲಿ ಚುನಾವಣೆ ಬರ್ತದೆ, ಹೋಗ್ತದೆ, ದೊಡ್ಡ ದೊಡ್ಡ ಘೋಷಣೆಗಳು ಬರ್ತವೆ, ರ್ಯಾಲಿಗಳು ಬರ್ತವೆ, ಹಿಂದಿನ ದಿನ ಒಂದಷ್ಟು ದುಡ್ಡುಗಳನ್ನು ಸುರಿತಾರೆ. ಎಲ್ಲ ರಾಜಕೀಯ ಪಕ್ಷಗಳು ಹಿಂದಿನ ದಿನ ದುಡ್ಡುಗಳನ್ನು ಸುರಿತವೆ, ಸುರಿದು ಯಾರೋ ಒಬ್ಬರು ಗೆದ್ಕೊಂಡು ಹೋಗ್ತಾರೆ. ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.